Hello Siddu.
Hey, hi Ammu.
ನಿನ್ನ ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀನಿ ಗೊತ್ತಾ? ನಿನ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಈ ಟೈಮಲ್ಲಿ ನೀನು ನನ್ ಜೊತೆ ಇದ್ದಿದ್ರೆ ಇಡೀ ಮಡಿಕೇರಿನೇ ಸುತ್ತಾಡ್ಬೋದಿತ್ತು.
ಅಮ್ಮು, ಯಾಕೆ ಅಂತ ಇದೆಯಾ? ನಿನಗೆ ರೆಸ್ಟೋರೆಂಟ್ ಇಷ್ಟ ಆಗ್ಲಿಲ್ವಾ? ನೀನೇ ಸರ್ಚ್ ಮಾಡಿ ಓಕೆ ಅಂದಿದ್ದಕ್ಕೆ ತಾನೇ ಬುಕ್ ಮಾಡಿದ್ದು, ಮತ್ತೇನಾಯ್ತು?
ಹೋಗಿಪ್ಪ, ಮಾತಾಡ್ಬೇಡಿ ನಿಮ್ ಜೊತೆ. 2 2 2.
ಯಾಕಮ್ಮು?
ಮತ್ತೆ ನಾನ್ ನನ್ನ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ಬೇಕು ಅಂತ ಹೇಳಿದ್ದೆ ತಾನೆ, ಅದಕ್ಕೆ ನೀವು ಒಪ್ಕೊಂಡಿದ್ರಿ. ಈಗ ನೋಡಿದ್ರೆ ಫ್ಯಾಮಿಲಿ ಟ್ರಿಪ್ ಅಂತ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ, ಅದಕ್ಕೆ ನನಗೆ ಕೋಪ ಬಂದಿರೋದು.
ಸಾರಿ ಮಗಳೇ, ಅದ್ಯಾಕೋ ಗೊತ್ತಿಲ್ಲ, ನಿನ್ ಮದುವೆ ಆಗಿ ಹೋಗೋ ಅಷ್ಟರಲ್ಲಿ ನಿನ್ ಜೊತೆ ಸುತ್ತಾಡಬೇಕು ಅಂತ ಆಸೆ ಆಯಿತು, ಅದಕ್ಕೆ ಕರ್ಕೊಂಬಂದೆ.
ಅಮ್ಮು, ಅಪ್ಪ ನಿನ್ಗೆ ಗಂಡು ನೋಡ್ತಾ ಇದಾರೆ. ಇನ್ ಸ್ವಲ್ಪ ದಿನ ನೀನ್ ಮದ್ವೆ ಆಗಿ ಗಂಡನ್ ಮನೆಗೆ ಹೊರಟೋಗ್ತೀಯ. ಆಮೇಲೆ ಹೀಗೆಲ್ಲ ಬರಕ್ಕಾಗುತ್ತೋ ಇಲ್ವೋ.
ನೀನ್ ಮದುವೆ ಆದ್ಮೇಲೆ ನಾಳೆ ನನ್ನ ಮಗಳ ಜೊತೆ ಸುತ್ತಾಡಬೇಕು ಅಂತ ನಾನು ನಿನ್ನ ಗಂಡನ ಹತ್ರ ಹೇಳಿದ್ರೆ ಅವ್ನು ಕಳ್ಸ್ಕೊಡ್ತಾನ? ನಾನು ನನ್ನ ಹೆಂಡತಿ ಜೊತೆ ಆ ಕಂಟ್ರಿಗೆ ಹೋಗ್ಬೇಕು ಈ ಕಂಟ್ರಿಗೆ ಹೋಗ್ಬೇಕು ಅಂತಾನೋ ಏನೋ. ಅದಕ್ಕೆ ಈಗಲೇ ನಿನ್ನ ಜೊತೆ ಕಾಲ ಕಳೆಯೋಣ ಅಂತ ಇಲ್ಲಿ ಕರ್ಕೊಂಬಂದೆ. ಹೇಳು, ನಾನು ಮಾಡಿದ ತಪ್ಪಾ?
ಎಲ್ಲ ಮನೇಲೂ ಮಕ್ಕಳು ಅಪ್ಪ ಅಮ್ಮನ ಟ್ರಿಪ್ ಕರ್ಕೊಂಡು ಹೋಗಿ ಅಂತ ಕೇಳ್ತಾರೆ. ಆದ್ರೆ ಅಪ್ಪ ಅಮ್ಮ ನಾನ್ ಬ್ಯುಸಿ ಇದ್ದೀನಿ ಆಗಲ್ಲ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಮಗಳ ಜೊತೆ ಕಾಲ ಕಳಿಬೇಕು ಅಂತ ನಿಮ್ಮ ಅಪ್ಪ ನಿನ್ನನ್ನ ಟ್ರಿಪ್ ಕರ್ಕೊಂಡ್ ಬಂದಿದ್ದಾರೆ. ನೀನ್ ನೋಡಿದ್ರೆ ಬೇಜಾರ್ ಮಾಡ್ಕೊಂಡಿದ್ಯಲ್ಲ ಅಮ್ಮು, ಇದು ಸರಿನಾ?
ನಿನಗೆ ಬೇಜಾರು ಮಾಡಿದ್ದಕ್ಕೆ ಸಾರಿ ಮಗಳೇ. ನಿನಗೆ ಇಷ್ಟ ಇಲ್ಲ ಅಂದ್ರೆ ಹೇಳು, ನಿನ್ನ ಫ್ರೆಂಡ್ಸ್ಗೆಲ್ಲರಿಗೂ ಫೋನ್ ಮಾಡಿ ಇಲ್ಲೇ ಕರ್ಸೋಣ. ಅವ್ರು ಬಂದಮೇಲೆ ನಾವು ಇಲ್ಲಿಂದ ಹೊರಡ್ತೀವಿ.
ಅಪ್ಪ ಪ್ಲೀಸ್ ಹೀಗೆಲ್ಲ ಮಾತಾಡ್ಬೇಡಿ. ನನ್ಗೆ ನನ್ನ ಲೈಫಲ್ಲಿ ಫ್ರೆಂಡ್ಸ್ ಎಲ್ಲ ಹೀಗ್ ಬಂದ್ ಹಾಗೋಗೋ ಪಾಸಿಂಗ್ ಕ್ಲೌಡ್ಸ್ ಅಷ್ಟೇ ಅಪ್ಪ. ಆದ್ರೆ ನೀವು ಆಕಾಶ ಅಪ್ಪ, ನನ್ನ ಜೀವನದಲ್ಲಿ ಯಾವಾಗ್ಲೂ ಇದ್ದೇ ಇರ್ತೀರಾ. ಈಗ ನಾವೆಲ್ಲರೂ ಬಂದಿದೀವಲ್ಲ, ಸಖತ್ ಮಜಾ ಮಾಡೋಣ ಬಿಡಿ. I love you ಅಪ್ಪ.
I love you too ಮಗಳೇ. ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡು, ರೂಮಿಂದ ಆಚೆ ಹೋಗಿ ಸುಸ್ತು ಮಾಡ್ಕೋಬೇಡ. ಊಟ ರೂಮ್ಗೆ ತರ್ಸ್ಕೋ, ಸಂಜೆ ಎಲ್ಲಾದ್ರೂ ಆಚೆ ಹೋಗೋಣ. ಹಾಂ.
ಓಕೆ ಅಪ್ಪ.
ಅಲ್ಲ ಗಾಯ್ಸ್, ಆ ಮನೆಯವರು ಈ ಹೋಟೆಲ್ಗೆ ಬಂದು ಕೂರಿಸ್ಕೋಬೇಕಾ?
ಅಲ್ಲ, ಯಾರು ರಿಸೆಪ್ಷನ್ ಅವನು? ನಮ್ಗೆ ಮಾತ್ರ ಫಸ್ಟ್ ಫ್ಲೋರ್ ಅಲ್ಲಿ ರೂಮ್ ಕೊಟ್ಟು ಮಾವಂಗೆ ಥರ್ಡ್ ಫ್ಲೋರ್ ಅಲ್ಲಿ ರೂಮ್ ಕೊಟ್ಟಿದ್ದಾನೆ. ಅದೂನು ಆ ಸೂರ್ಯಕಾಂತ್ ಫ್ಯಾಮಿಲಿ ಇರೋ ರೂಮ್ ಆಪೋಸಿಟೇನೆ.
ಅಲ್ಲ ಅದಕ್ಕೆ ರಿಸೆಪ್ಷನಿಸ್ಟ್ ಬೈದ್ ಏನ್ ಯೂಸು, ನಮ್ಮ ಹಣೆ ಬರ ಸರಿ ಇಲ್ಲ ಅಷ್ಟೇ.
ಅಲ್ಲ, ರಾಮೇಶ್ವರಕ್ಕೆ ಹೋದ್ರು ಶನೇಶ್ವರನ್ ಕಾಟ ತಪ್ಪಲಿಲ್ವಂತೆ. ಹಾಗೆ 300 ಕಿಲೋಮೀಟರ್ ದೂರ ಬಂದ್ರು ಅವರೇ ನಮ್ ಎದುರುಗಡೆ ಬರೋ ಹಂಗಾಯ್ತಲ್ಲ.
ಊರೆಲ್ಲ ಹುಡ್ಕಾಡಿ ಕೊನೆಗೂ ಒಂದ್ ರೂಮ್ ಸಿಕ್ತಲ್ಲ ಅಂತ ಖುಷಿ ಪಡೋಣ ಅನ್ನೋಷ್ಟರಲ್ಲಿ ಆ ಸೂರ್ಯಕಾಂತ್ ಫ್ಯಾಮಿಲಿ ಬಂದು ಇಲ್ಲೇ ಬಕ್ಕರಿಸ್ಕೋಬೇಕಾ? ಏನಾದ್ರೂ ಗೊತ್ತಾದ್ರೆ ಗ್ಯಾರಂಟಿ.
ಪಕ್ಕ ಫುಟ್ಪಾತೇನೆ ಗತಿ.
ಫುಟ್ಪಾತ? ನೋವೇ, ಚಾನ್ಸೇ ಇಲ್ಲ. ಡೈರೆಕ್ಟ್ ವಾಪಸ್ ಮನೆ ಕರ್ಕೊಂಡು ಹೋಗ್ತಾರೆ. ಅಪರೂಪದಲ್ಲಿ ಅಪರೂಪಕ್ಕೆ ಒಂದ್ ಟ್ರಿಪ್ಪು ಅಂತ ಕರ್ಕೊಂಡ್ ಬಂದಿದ್ರು. ಬ್ರಾಕೆಟ್ ಅಲ್ಲಿ ನಮ್ಮ ಮನೆ ಮುಂದ್ ಬೇರೆ ಎಲ್ಲ ಹೋಗೆ.
ಅಯ್ಯೋ, ಈ ಸೌಭಾಗ್ಯಕ್ಕೆ ಇಲ್ಲಿವರೆಗೂ ಬರ್ಬೇಕಿತ್ತ? ಮನೇಲೇ ಇರ್ಬೋದಿತ್ತು.
ಹಂಗೆಲ್ಲ ಆಗಲ್ಲ ಅದಕ್ಕೆ, ಹಂಗ ಆಗಕ್ಕೆ ನಾವು ಬಿಡ್ಲೂಬಾರ್ದು.
ನಾವ್ ಹೇಗೋ ತಡಿಯಕ್ಕಾಗತ್ತೆ? ನಾವೇನ್ ಅಪ್ಪನ ರೂಮ್ಗೂ ಅವ್ರ ರೂಮ್ಗೂ ಮಧ್ಯೆ ಪರ್ದೆ ಎಳೆಯಕ್ಕಾಗತ್ತಾ? ಇಲ್ದೆ ಹೋದ್ರೆ ಅವ್ರನ್ನ ಇಲ್ಲಿಂದ ಎತ್ತಂಡಿ ಮಾಡ್ಸೋದಕ್ಕಾಗತ್ತಾ?
ಅಣ್ಣ, ಒಂದ್ ಐಡಿಯಾ, ಒಬ್ರನ್ನೊಬ್ರು ನೋಡ್ದಿರೋ ತರ ನಾವ್ ಮಾಡಿದ್ರೆ?
ಹೌದು, ಮೊದ್ಲು ಸೂರ್ಯಕಾಂತ್ ಫ್ಯಾಮಿಲಿಯವ್ರು ಏನ್ ಮಾಡ್ತಿದ್ದಾರೆ ಅಂತ ನೋಡ್ಬೇಕು. ಮಾವನ್ನ ಅವ್ರನ್ನ ನೋಡ್ದೇ ಇರೋ ತರ ತಡಿಬೇಕು.
ಹೌದು, ಬನ್ನಿ ಹೋಗೋಣ.
ಹಲೋ ಸಿದ್ದು.
Hey hi Ammu.
ನಿನ್ನ ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀನಿ ಗೊತ್ತಾ? ನಿನ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಈ ಟೈಮಲ್ಲಿ ನೀನು ನನ್ ಜೊತೆ ಇದ್ದಿದ್ರೆ ಇಡೀ ಮಡಿಕೇರಿನೇ ಸುತ್ತಾಡ್ಬೋದಿತ್ತು.
ನನಗೂ ಅದೇ ಆಸೆ ಆಗ್ತದೆ ಅಮ್ಮು, ಇಡೀ ಮಡಿಕೇರಿ. ಸರಿ, ತಡ ಮಾಡೋದ್ ಬೇಡ, ಬಾ ಹೋಗೋಣ.
ಹೌದಾ ಸರ್? ದೊಡ್ಡಬಳ್ಳಾಪುರದಲ್ಲಿರೋ
ನೀನ್ ಹೇಳ್ತಿರೋದು ಕರೆಕ್ಟೆ, ಆದ್ರೆ ಮಡಿಕೇರಿಯಲ್ಲಿರೋ ನಿನ್ ಕೈನ ಮಡಿಕೇರಿಯಲ್ಲಿರೋ ನಾನು ಇಟ್ಕೋಬೋದಲ್ವಾ?
ಅಂದ್ರೆ?
ಅಂದ್ರೆ ನಾನು ಮಡಿಕೇರಿಯಲ್ಲೇ ಇದೀನಿ ಅಮ್ಮು, ನೀನ್ ಉಳ್ಕೊಂಡಿರೋ ರೆಸಾರ್ಟಲ್ಲೇ ಇದ್ದೀನಿ.
ಸಿದ್ದು, ಜೋಕ್ ಮಾಡ್ತಿದ್ಯಾ ತಾನೆ ನೀನು?
<laughs> ಜೋಕಲ್ಲ ಅಮ್ಮು, ನೀನ್ ಹೊರಗಡೆ ಬಂದು ರಿಸೆಪ್ಷನ್ ಹತ್ರ ನಿಂತಿರೋ ಬಾಜಿಗರ್ನ ನೋಡಿದ್ರೆ ಅದು ಜೋಕ ಸೀರಿಯಸ್ ಅಂತ ಗೊತ್ತಾಗುತ್ತೆ.
ಸಿದ್ದು, ನಿಜಾನಾ?
ನಿಜ ಅಮ್ಮು, ಬಾ ಅಮ್ಮು, ನಿನ್ನ ನೋಡ್ಬೇಕು ಅನ್ಸ್ತದೆ.
ಸಿದ್ದು, ನೀನ್ ಯಾಕೋ ಇಲ್ಲಿಗೆ ಬರಕ್ ಹೋದೆ? ಬಾ ಬಾ ಬೇಗ.
ಅಯ್ಯೋ, ಇವ್ರ ಮಡಿಕೇರಿಗೆ ಬರೋದಲ್ದೆ ನಾವು ಉಳ್ಕೊಂಡಿರೋ ರೆಸಾರ್ಟ್ ಅಲ್ಲೇ ಉಳ್ಕೋಬೇಕಾ? ಮಾವನ್ ಕಣ್ಣಿಗೆ ಬೀಳ್ದೆ ಇದ್ರೆ ಸಾಕಪ್ಪ.
ಸಿದ್ದು, ಹೇಳ್ದೆ ಕೇಳ್ದೆ ನೀನ್ ಯಾಕೆ ಇಲ್ಲಿಗೆ ಬರಕ್ ಹೋದೆ?
ಇದೇ ಇಷ್ಟ ಆಗಲ್ಲ ನೋಡು, ನಾನು ಬಂದೆ ಅಂತ ಒಂದ್ ಸ್ವಲ್ಪನೂ ಖುಷಿ ಇಲ್ಲ ನಿನ್ಗೆ. ಯಾಕೆ ಬಂದೆ ಅಂತ ಕೇಳ್ತಾ ಇದ್ಯಾ?
ಅದಕ್ಕೆ ಆ ಮೀಸೆ ಮಾವನ್ ಏನಾದ್ರು ನೋಡಿದ್ರ?
ನಿಮ್ ಮೀಸೆ ಮಾವನ್ ನೋಡ್ಲಿಲ್ಲ, ಆದ್ರೆ ನಿಮ್ ಮೀಸೆ ಮಾವನ್ ಮಗಳನ್ನ ನೋಡ್ತಾ ಇದೀನಿ ನೋಡಲ್ಲಿ.
ಓ ಇಸ್ಕಿ, ಇಲ್ಲಿಗೂ ಬಂದ್ಬಿಟ್ರ ಇವರು? ತುಂಬಾನೇ ನಡೆಸ್ತಾ ಇದಾರೆ, ನೋಡೋಣ ನೋಡೋಣ.
ಅಂದ್ರೆ ಆ ಹುಡ್ಗ ಯಾರು ಅಲ್ಲಬಾ?
ಇನ್ಯಾರು ಅದಕ್ಕೆ, ಆ ಬನ್ನೂರ್ ಕುರಿದು ಬಾಯ್ ಫ್ರೆಂಡು ಬನ್ನೂರ್ ಟಗರು.
ಬಾಯ್ ಫ್ರೆಂಡಾ? ಅಲ್ಲವಲ್ಲಬಾ, ಅವ್ರ ಅಪ್ಪ ಚಿಕ್ಕಪ್ಪ ಲವ್ ಮಾಡೋರ್ನ ಕಸಕ್ಕಿನ್ನ ಕಡಿಯಾಗಿ ನೋಡ್ತಾರೆ, ಅಂತದ್ರಲ್ಲಿ ಅಮ್ಮ ಲವ್ ಮಾಡ್ತಿದ್ದಾಳ.
ಬೇಡ ಅಂತ ಬಡ್ಕೊಂಡೆ ಅದಕ್ಕೆ, ಎಷ್ಟ್ ಹೇಳಿದ್ರು ಅವಳು ಕೇಳಲ್ಲ. ಅವನೊಂದ್ ದೊಡ್ಡ ನರಿ, ಇವಳೊಂದ್ ದೊಡ್ಡ ಕುರಿ, ಒಳ್ಳೆ ಜೋಡಿ ಬಿಡಿ. ಅದಕ್ಕೆ ಇನ್ನೊಂದ್ ವಿಷಯ ಗೊತ್ತಾ, ಅವನ್ ಸರಿ ಇಲ್ಲ, ದೊಡ್ಡ ಪ್ಲೇ ಬಾಯ್.
ಅದನ್ನ ಅಮೂಲ್ಯಂಗ್ ಅರ್ಥ ಮಾಡಿಸ್ಬೇಕಿತ್ತು.
ಆ ತೂತ್ ಬಡ್ಕೆ ತಲೆಗೆ ಎಲ್ಲ ಅರ್ಥ ಆಗುತ್ತೆ. ಅಯ್ಯೋ, ನಮ್ ಪ್ರಾಬ್ಲಮ್ ಎಷ್ಟೊಂದಿದೆ, ಅದನ್ನ ಬಗೆಹರಿಸ್ಕೊಳ್ಳೋಣ ಬಿಡಿ.
ಸಿದ್ದು, ಕೋಪ ಮಾಡ್ಕೊಂಬೇಡ ಸಿದ್ದು. ನಾನ್ ಯಾಕೆ ಈ ತರ ಹೇಳ್ತೀನಿ ಅಂತ ಅರ್ಥ ಮಾಡ್ಕೊ. ನಮ್ ಮನೆಯವ್ರು ಎಲ್ಲರೂ ಬಂದಿದ್ದಾರೆ, ನೀನು ಬಂದಿದ್ಯಾ. ಅಕಸ್ಮಾತ್ ನಮ್ಮಿಬ್ರು ಒಟ್ಟಿಗಿರೋದ್ ಯಾರಾದ್ರು ನೋಡಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಕಣೋ.
ಗೊತ್ತು ಅಮ್ಮು, ಆದ್ರೆ ನಿನ್ನ ಒಂದಿನನೂ ಬಿಟ್ಟಿರಕ್ಕಾಗಲ್ಲ. ಇನ್ನ 3 ದಿನ ಹೇಗಿರೋದು ಅನ್ಸ್ತು, ಸೊ ಬಂದ್ಬಿಟ್ಟೆ.
ಯಾಕೋ ಸಿದ್ದು ನೀನ್ ಇಷ್ಟು ಹಚ್ಕೊಂಡಿದ್ಯಾ?
ಯಾಕಂದ್ರೆ ನೀನೇ ನನ್ನ ಜೀವ ಅಮ್ಮು. ಅಮ್ಮು, ನಿನಗೆ ಪ್ರಾಬ್ಲಮ್ ಆಗ್ಬಾರ್ದು ಅಂತಾನೆ ನಾನು ರೆಸಾರ್ಟಲ್ಲಿ ರೂಮ್ ಮಾಡಿದೆ, ಇಲ್ಲೇ ಪಕ್ಕದಲ್ಲೇ ಮಾಡಿದೀನಿ. ನಿಮ್ಮ ಫ್ಯಾಮಿಲಿಯವರು ನನ್ನ ನೋಡಿಲ್ಲ, ಸೊ ಏನೂ ತೊಂದರೆ ಆಗಲ್ಲ. ಸೊ don't worry, ಓಕೆನಾ?
ಸರಿ ಸಿದ್ದು, ಈಗ ನೀನ್ ಹೊರಡು. ಅಕಸ್ಮಾತ್ ಅಪ್ಪ ಅಮ್ಮ ಯಾರಾದ್ರೂ ನಮ್ಮಿಬ್ರನ್ನ ಒಟ್ಟಿಗೆ ಇರೋದ್ ನೋಡಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ.
Okay Ammu, bye. Ammu, I love you.
I love you too Siddu.
ಅಪ್ಪ, ದಿನಾಲು ಮನೆಯಲ್ಲಿ ಚಿತ್ರಾನ್ನ ಪುಳಿಯೋಗರೆ ಅಂತ ತಿಂದು ತಿಂದು ಬೇಜಾರಾಗಿದೆ. ಅಟ್ಲೀಸ್ಟ್ ಇವತ್ತಾರು ಒಂದ್ ಒಳ್ಳೆ ರೆಸ್ಟೋರೆಂಟ್ ಹೋಗಿ ನಾವೆಲ್ಲ ಊಟ ಮಾಡೋಣವಾ?
ಬೆಳಗ್ಗೆ ತಾನೇ ಹೇಳಿದ್ದೀನಲ್ವಾ, ಅಪ್ಪನ್ಗೆ ಹೊರಗಡೆ ಊಟ ಇಷ್ಟ ಆಗಲ್ಲ. ಅದು ಅಲ್ಲದೆ ಈ ಜಾಗಕ್ಕೆ ಎಷ್ಟೆಲ್ಲ ದುಡ್ಡು ಕೊಟ್ಟು ಬಂದಿದ್ದೀವಿ, ಇವಳಿಗೆ ಹೊರಗಡೆ ಹೋಗಿ ತಿನ್ಬೇಕಂತೆ.
ಅಮ್ಮ, ನಾವೊಂದ್ ದಿನ ರೆಸ್ಟೋರೆಂಟ್ ಹೋಗಿ ಊಟ ಮಾಡ್ತೀವಾ? ಇವತ್ತೇನು ಎಲ್ರು ಟ್ರಿಪ್ಪಿಗೆ ಬಂದಿದೀವಿ, ಜೊತೆಗ್ ಸೇರಿ ಊಟ ಮಾಡಿದ್ರೆ ಮಜಾ ಅಲ್ವಾ ಅಂತ ಹೇಳ್ದೆ ಅಲ್ವಾ ಅಪ್ಪ? ಹೇಗೂ ಈ ರೆಸಾರ್ಟ್ ಅಲ್ಲೇ ರೆಸ್ಟೋರೆಂಟ್ ಇದೆ, ಅಲ್ಲೇ ಊಟ ಮಾಡೋಣ.
ಬ್ರದರ್ಸ್, ನಾವೇನಾದ್ರೂ ಈ ಹೋಟೆಲ್ ರೆಸ್ಟೋರೆಂಟ್ ಹೋದ್ರೆ the great Suryakant ವಂಶದವರು ನಮ್ಮನ್ನೆಲ್ಲ ನೋಡ್ಬಿಡ್ತಾರೆ.
ಅದಕ್ಕೆ ಅಲ್ಲಿಗೆಲ್ಲ ಹೋಗೋ ಚಾನ್ಸೇ ಇಲ್ಲ. ಹೇಗಾದ್ರೂ ಮಾಡಿ ಈ ರಕ್ಷಾ ಪ್ಲಾನ್ ಕ್ಯಾನ್ಸಲ್ ಮಾಡಿಸ್ಬೇಕು.
ಏನೋ ರೆಸ್ಟೋರೆಂಟಾ? ಅಲ್ಲೆಲ್ಲ ಹೋಗೋದ್ ಬೇಡ, ಸುಮ್ನೆ ದುಡ್ಡು ವೇಸ್ಟ್.
ಹೌದೌದು, ಪಾಪ ಅತ್ತೆ ಅಷ್ಟು ರುಚಿ ರುಚಿಯಾಗಿ ಪುಳಿಯೋಗರೆ ಮಾಡ್ಕೊಂಡ್ ಬಂದಿದ್ದಾರೆ. ಅದ್ ತಿನ್ನೋದಕ್ಕೂ ಅದೃಷ್ಟ ಮಾಡಿರ್ಬೇಕು. ಆಮೇಲೆ ಇದ್ ಏನಾದ್ರು ತಿಂದು ಹೊಟ್ಟೆ ಕೆಟ್ರೆ ನಾನು ಸುತ್ತಾಡಕ್ಕಾಗಲ್ಲ. ಅತ್ತೆ, ಅದಕ್ಕೆ ಡಬ್ಬ ಓಪನ್ ಮಾಡಿ ಎಲ್ಲ ಪುಳಿಯೋಗರೆ ತಿಂದು ಇಲ್ಲೇ ಕೈ ತೊಳೆದು ಕಷ್ಟ ಸುಖ ಮಾತಾಡೋಣ. ಈಗ ಆಲ್ರೆಡಿ ಮಾವನ್ ದುಡ್ಡನ್ನ ನೀರ್ ತರ ಖರ್ಚು ಮಾಡ್ಬಿಟ್ಟಿದೀವಿ, ಅದಕ್ಕೆ ಅಟ್ಲೀಸ್ಟ್ ಊಟದಲ್ಲಾದ್ರೂ ಉಳ್ಸೋಣ ಅಂತ ಅಲ್ವಾ ಮಾವ?
ಹೌದು ಮಾವ.
ಮಾವನ?
ಅಪ್ಪ ಸಾರಿ.
ಸಾರಿ ಡ್ಯಾಡಿ, ಸಾರಿ ಪಾಪ.
ಬೇಕಾಗಿಲ್ಲ, ನನ್ನ ಮಗಳು ಆಸೆ ಪಡ್ತಾ ಇದ್ದಾಳೆ, ಕೆಳಗಡೆ ಹೋಟ್ಲಿಗೆ ಹೋಗಿ ಊಟ ಮಾಡೋಣ.
ಏನ್ ಹೇಳ್ತಿದ್ದೀರಾ? ಬೇಡಪ್ಪ, ಪ್ರಾಬ್ಲಮ್ ಆಗುತ್ತೆ.
ಏಯ್, ಏನ್ರೋ ಆಗಿದೆ ನಿಮ್ಗೆ? ಕೆಳಗಡೆ ಹೋಟ್ಲಿಗೆ ಹೋಗಿ ಊಟ ಮಾಡೋದ್ರಿಂದ ಏನ್ ದೊಡ್ಡ ಪ್ರಾಬ್ಲಮ್ ಆಗತ್ತೆ?
ಅಪ್ಪ, ಅದೇನಂದ್ರೆ ತುಂಬಾ ಬಿಲ್ ಆದ್ರೆ ಸುಮ್ನೆ ಪ್ರಾಬ್ಲಮ್ ಅಲ್ವಾ, ಅದನ್ನೇ ಮಾಧವಣ್ಣ ಹೇಳಿದ್ದು.
ಹಾಗೇನು ಆಗೋದಿಲ್ಲ, ಅಪರೂಪಕ್ಕೆ ಬಂದಿದೀವಿ ತಾನೆ. ಏನ್ರೋ ಮುಖ ಮುಖ ನೋಡ್ಕೋತಾ ಇದ್ದೀರಾ? ಗಂಟೆ 1:45 ಆಯ್ತು, ಹೊಟ್ಟೆ ಹಸಿತಾ ಇದೆ, ನಡೀರ ಊಟಕ್ಕೆ.
ಅಪ್ಪ ಅಪ್ಪ ಒಂದ್ ನಿಮಿಷ.
ಏನಾಯ್ತು?
ಅಪ್ಪ ಏನಿಲ್ಲ, ನಾವು ಮೊದಲನೇದಾಗಿ ಫ್ಯಾಮಿಲಿ ಎಲ್ಲ ರೆಸ್ಟೋರೆಂಟ್ಗೆ ಊಟಕ್ಕೆ ಹೋಗ್ತಾ ಇದೀವಲ್ವಾ, ಅದಕ್ಕೆ ಅಲ್ಲಿ ಏನು ವಿಘ್ನಗಳಾಗ್ಬಾರ್ದು, ಯಾವ್ದು ಕರಿಬೇಕು ಅಡ್ಡ ಬರಬಾರ್ದಂಗೆ ನೋಡ್ಕೊಂಡೆ ಅಷ್ಟೇ.
ನಡ. ನಿನ್ಗೇನಾಯ್ತು?
ಏನಿಲ್ಲ ಮಾವ, ಏನಿಲ್ಲ. ಬನ್ನಿ ಮಾವ, ಬನ್ನಿ.
ಏಯ್, ಏನ್ರ ಇದು ಹುಚ್ಚಾಟ? ಹಾ, ನೀವೇನ್ ನಂಗೆ ಸೆಕ್ಯೂರಿಟಿನಾ?
ಸೆಕ್ಯೂರಿಟಿ ಅಲ್ಲಪ್ಪ, ಅದು ಗಾಡಿ ಬೋರ್ಡ್ಸ್.
ಯಾವ ಗಾಡಿ ಬೋರ್ಡು?
ಆ ಬಾಡಿ ಗಾರ್ಡ್.
ಅದೇ.
ಯಾಕೋ ನಿಮ್ದೆಲ್ಲ ಅತಿ ಆಯ್ತು ಕಣ್ರು. ಏನ್ರೋ ಇದು ಹುಡುಗಾಟ?
ನಿಮ್ ಮೇಲೆ ಯಾವ ಕೆಟ್ಟ ದೃಷ್ಟಿನೂ ಬೀಳ್ದೇ ಇರೋ ತರ ರಕ್ಷಣೆ ಕೊಡ್ತಿದೀವಪ್ಪ.
ಓಹೋ, ಇಷ್ಟು ದಿವಸ ನಿಮ್ ರಕ್ಷಣೆಯಲ್ಲೇ ನಾನು ಬೆಳೆದಿದ್ದು. ಏ ಮಾಧವ, ಇವ್ರದೇನೋ ಕಪಿಚೇಷ್ಟೆ, ಇವ್ರ ಜೊತೆ ಸೇರ್ಕೊಂಡು ನೀನು ಹಾಳಾಗ್ತೀಯ ಕಣೋ.
ಅಪ್ಪ ಅದು
ಏಯ್, ಈ ಹುಚ್ಚಾಟ ನಿಲ್ಲಿಸದೇ ಇದ್ರೆ ಎಲ್ರಿಗೂ ನಾಲ್ಕು ಬಾರಿಸ್ತೀನಿ ಈಗ. ಗಿರಿಜಾ.